ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಮಲೆನಾಡಿಗೂ ಪ್ರಕೃತಿಗೂ ಒಂದು ಅವಿನಾಭಾವ ಸಂಬಂಧ ಅಂತಲೇ ಹೇಳ್ಬೋದು. ಪ್ರಕೃತಿಯನ್ನು ನೋಡದೆ ನಮ್ಮ ದಿನಚರಿ ಶುರುವಾಗೋದೇ ಇಲ್ಲ. ಪ್ರತಿದಿನ ಬೆಳಿಗ್ಗೆ ಈ ರೀತಿಯಾಗಿ ನಮ್ಮ ದಿನಚರಿ ಶುರುವಾಗೋದು. ಪ್ರಕೃತಿಯನ್ನು ನೋಡಿದ ತಕ್ಷಣ ನಮ್ಮ ಮನಸ್ಸಿಗೆ ಖಂಡಿತವಾಗ್ಲೂ ಉಲ್ಲಾಸ ಆಗೇ ಆಗುತ್ತೆ. ನನ್ನ ದಿನಚರಿ ಕೂಡ ಶುರುವಾಗೋದು ಈ ಪ್ರಕೃತಿಯನ್ನು ನೋಡ್ತಾನೆ. ಹಾಗೆ ನಂತರ ಹೊಸಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು, ಆ ನಂತರ ಮನೆಯವರಿಗೆಲ್ಲ ಬಿಸಿ ಬಿಸಿಯಾದ ಉಪ್ಪಿಟ್ಟನ್ನು ಮಾಡಿಕೊಟ್ಟು, ನಂತರ ನಾನಿವತ್ತು ಮಧ್ಯಾಹ್ನಕ್ಕೂ ಕೂಡ ಸಾರು ಮಾಡೋಣ ಅಂತ ಸಾರನ್ನು ರೆಡಿ ಮಾಡ್ತಾಯಿದ್ದೀನಿ. ನಾನಿವತ್ತು ಸೊಪ್ಪು ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊಪ್ಪು ಸಾರಿಗೆ ಒಂದು ಹಿಡಿಯಾಗಷ್ಟು ತೊಗರಿಬೇಳೆ, ಸ್ವಲ್ಪ ಹೆಸರುಬೇಳೆನೂ ಕೂಡ ಸೇರಿಸ್ತಾ ಇದ್ದೀನಿ. ತೊಗರಿಬೇಳೆ ಒಂದೇ ಬೇಕಾದರೆ ಹಾಕ್ಕೋಬೋದು. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಂಡು ನೀರನ್ನು ಬಸ್ತಿಟ್ಕೋಬೇಕು. ಈಗ ಬಸಿದಂಥ ಬೇಳೆಗೆ ನಂತರ ನಾನಿಲ್ಲಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗಾಗಲೇ ನಾನು ಸೊಪ್ಪನ್ನು ಹೆಚ್ಚಿ ತೊಳೆದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಕೆಂಪು ಹರಿವೆ ಸೊಪ್ಪನ್ನು ಬಳಸ್ತಾ ಇದ್ದೀನಿ. ಬಿಳಿ ಹರಿವೆ ಸೊಪ್ಪಾದರೂ ಹಾಕೋಬೋದು, ಕೆಂಪು ಹರಿವೆ ಸೊಪ್ಪಾದರೂ ಹಾಕೋಬೋದು. ನಾನಿಲ್ಲಿ ಕೆಂಪು ಹರಿವೆ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಟೊಮೆಟೊ ಮತ್ತು ಒಂದು ಈರುಳ್ಳಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಚಿಟಿಕೆ ಆಗಷ್ಟು ಅರಿಶಿನನೂ ಕೂಡ ಹಾಕ್ಕೊಳ್ಬೇಕು. ನಾನು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಅರಿಶಿನ ಹಾಕೋದು ಬೇಡ, ಒಂದು ಚಿಟಿಕೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಒಂದು ಎರಡು ವಿಷಿಲು ಕುಕ್ಕರಲ್ಲಿ ಕೂಗಿಸ್ಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಸಪ್ರೇಟಾಗಿ ಬೇಳೆ ಬೇರೆ ಸೊಪ್ಪು ಬೇರೆ ಬೇಯಿಸ್ಕೋಬೋದು, ಹಾಗೇನೂ ಅಡ್ಡಿಲ್ಲ. ನಂತರ ಇದಕ್ಕೆ ಒಂದು ಮಸಾಲೆ ಹಾಕಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ಐದರಿಂದ ಆರು ಬ್ಯಾಡಗೆ ಮೆಣಸಿನ್ಕಾಯಿನೇ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಕೊತ್ತಂಬರಿ, ಹಾಗೆ ಕಾಲು ಚಮಚದಷ್ಟು ಜೀರಿಗೆನೂ ಕೂಡ ಸೇರಿಸ್ಕೊಂಡು ನಂತರ ಒಂದು ಚಿಟಿಕೆ ಆಗೋಷ್ಟು ಸಾಸಿವೆನೂ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಒಂದು ನಿಮಿಷ ಬಾಡಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ಸ್ಟವ್ ಆಫ್ ಮಾಡಿಕೊಂಡು ತೆಂಗಿನಕಾಯಿನ ಹಾಕಿಬಿಟ್ಟು ಇದನ್ನು ರುಬ್ಕೋಬೇಕು. ನೋಡಿ, ಇವಾಗ ಬೇಳೆ ಸೊಪ್ಪು ಪೂರ್ತಿಯಾಗಿ ಚೆನ್ನಾಗಿ ಬೆಂದಿದೆ ಅಲ್ವಾ. ಇದಕ್ಕೆ ಇವಾಗ ರುಬ್ಬಿದಂಥ ಮಸಾಲೆನೂ ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಹಾಕುವಾಗ ಸ್ವಲ್ಪ ನೀರನ್ನು ನೋಡ್ಕೊಂಡು ಹಾಕೋಬೇಕು. ಈ ಸಾರು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವಾಗೂ ಕೂಡ ಇರಬಾರ್ದು. ನೋಡಿಕೊಂಡು ಈ ರೀತಿಯಾಗಿ ನೀರು ಹಾಕಿ ಇದು ಒಂದೆರಡು ಕುದಿ ಬರೋ ತನಕ ಬಿಡಬೇಕು. ನಂತರ ಇದಕ್ಕೆ ಉಪ್ಪು ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಹಾಕೋಬೇಕು. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಆನಂತರ ಉಪ್ಪೆಲ್ಲ ಸರಿಯಾಗಿದೆಯಾ ನೋಡಿಕೊಂಡು ಒಂದೆರಡು ಕುದಿ ಬರಲಿ ಅಂತ ಹಾಗೆ ಬಿಡ್ತಾಯಿದ್ದೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕುದಿ ಬಂದಿದೆಯಲ್ಲ. ಇಷ್ಟು ಕುದಿ ಬಂದರೆ ಸಾಕು. ಒಂದು ಎರಡು ನಿಮಿಷ ಕುದ್ರೆ ಸಾಕು, ಜಾಸ್ತಿ ಕುದಿಯೋದು ಬೇಡ. ಯಾಕೆಂದರೆ ಮಸಾಲೆ ಈಗಾಗಲೇ ನಾವು ಹುರಿದಿದ್ದೀವಲ್ಲ, ಅದಕ್ಕೋಸ್ಕರ. ನಂತರ ಇದಕ್ಕೆ ಕೊನೆಯದಾಗಿ ಒಂದು ಒಗ್ಗರಣೆಯನ್ನು ಕೂಡ ಸೇರಿಸಬೇಕು. ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆ ಕಾಯಕ್ಕಿಟ್ಕೊಂಡು ಸಾಸಿವೆನೂ ಕೂಡ ಒಂದು ಕಾಲು ಚಮಚ ಹಾಕ್ಕೊಂಡು ಮತ್ತು ಜಜ್ಜಿರುವಂಥ ಬೆಳ್ಳುಳ್ಳಿನೂ ಕೂಡ ಸೇರಿಸ್ಕೊಳ್ತಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಹಾಕುವಾಗ ಸಿಪ್ಪೆ ಸಮೇತವಾಗಿ ಹಾಕ್ಕೊಳ್ಳಿ. ಸಿಪ್ಪೆ ತೆಗೆದು ಹಾಕಿದರೆ ರುಚಿ ಬರೋದಿಲ್ಲ, ಅದಕ್ಕೋಸ್ಕರ ಸಿಪ್ಪೆ ಸಮೇತವಾಗಿ ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದು ಹೊಂಬಣ್ಣ ಬರಬೇಕು, ಅಷ್ಟರ ತನಕ ಬಾಡಿಸ್ಕೋಬೇಕು. ನೋಡಿ, ಈಗ ಹೊಂಬಣ್ಣ ಬಂದಿದೆಯಲ್ಲ, ಇಷ್ಟು ಬಂದರೆ ಸಾಕು. ಈಗ ಈ ಒಗ್ಗರಣೆನ ನಾನು ಕುದೀತಿರೋಂಥ ಸಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ರುಚಿ ರುಚಿಯಾದ ಸೊಪ್ಪಿನ ಸಾರು ತಯಾರಾಗುತ್ತೆ. ಖಂಡಿತ ಅನ್ನದ ಜೊತೆ ಅಂತೂ ತುಂಬ ಸೂಪರಾಗಿ ಕಾಂಬಿನೇಷನ್ ಆಗಿರುತ್ತೆ. ಮುದ್ದೆ ಜೊತೆ ಕೂಡ ಇದನ್ನು ತಿನ್ಬೋದು, ಅಷ್ಟೊಂದು ಚೆನ್ನಾಗಾಗಿರುತ್ತೆ. ಖಂಡಿತ ನಿಮ್ಮನೇಲೂ ಕೂಡ ಇದನ್ನು ಮಾಡ್ಕೊಳ್ಳಿ. ಈ ಹೂವು ಅರಳಿ ನಗುತ್ತಿರುವಂತೆ ನಿಮ್ಮ ಮುಖದಲ್ಲೂ ಸದಾ ಮಂದಹಾಸ ತುಂಬಿ ತುಳುಕಲಿ ಅಂತ ಹಾರೈಸ್ತಾ ಹೋಗ್ಬರಲ್ಲ. ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.